Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತೇಳನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಜಿಂತಾತನೆ ಸೂಪರ್ ಆಗಿತ್ತು. ಸೂಪರ್ ಆಗಿ ಅಂದರೆ ಸೂಪರ್ ಆಗಿತ್ತು. ಎಪಿಸೋಡ್ ಅಂದರೆ ಹಿಂಗಿರಬೇಕು, ಎಂಟರ್ಟೈನ್ಮೆಂಟ್ ಆಗಿರಬೇಕು, ನೋಡುವಂತಹ ಪ್ರೇಕ್ಷಕನ ಮನಸ್ಸನ್ನು ಗೆಲ್ಲಬೇಕು. ಸೂಪರಾಗಿತ್ತು ಎಪಿಸೋಡು. ಓಕೆ, ನಾವು ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬರೋದಾದರೆ ನಿನ್ನೆ ಏನು ಆ ಕಂಟಿನ್ಯೂಟಿ ಆಗಿತ್ತು ಅದೇ ರೀತಿ ನೈಟು ಟಾಸ್ಕ್ ಕೊಡ್ತಾರೆ. ಯಾರ್ಯಾರಿಗೆ ಅಂತಂದರೆ ಕ್ಯಾಪ್ಟನ್ ಆಗಿದ್ದಂತಹ ನಮ್ಮ ಭವ್ಯಗೌಡನಿಗೂ ಮತ್ತು ಚೈತ್ರ ಕುಂದಾಪುರಗೂ ನಮ್ಮ ಬಿಗ್ ಬಾಸ್ ಅವರು ಕರೆದು ಹೇಳ್ತಾರೆ, ನೀವು ಬಟ್ಟೆ ಚೇಂಜ್ ಮಾಡ್ಬೋದು ಅಷ್ಟೇ, ನೀವು ನಿಮ್ಮ ಬಟ್ಟೆಗಳನ್ನು ನೀವು ಹಾಕ್ಕೋಬೋದು. ಆದರೂ ಕೂಡ ಏನು ಈ ರೆಸ್ಟೋರೆಂಟ್ ಟಾಸ್ಕ್ ಇದೆಯಲ್ವ, ಇದು ನೈಟು ಕೂಡ ಮುಂದುವರಿಯುತ್ತೆ. ಅವ್ರು ಏನೇ ಒಂದು ಸರ್ವಿಸ್ ಕೇಳಿದ್ರು ನೀವು ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ಭವ್ಯ ಗೌಡ ಅವರು ಆದ್ರೂ ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ, ಸರ್ ನಮಗೂ ಸುಸ್ತಾಗಿದೆಯಲ್ವಾ, ಅಂದರೆ ನಮಗೂ ಅಂದರೆ ಟಯರ್ಡ್ ಆಗಿದೆಯಲ್ವ ಅನ್ನೋ ರೀತಿಯೆಲ್ಲ ಕೇಳ್ತಾರೆ. ಬಟ್ ಇಲ್ಲ, ಅವಾಗ ಹೇಳ್ತಾರೆ ಬಿಗ್ ಬಾಸ್ ಅವರು, ಇಲ್ಲ ಇದು ಮುಂದುವರಿಬೇಕು ಇದು ಅಂತ ಹೇಳ್ತಾರೆ. ಅಂದರೆ ನೈಟು ಕೂಡ ಇರಬೇಕು ಈ ಟಾಸ್ಕ್ ಅಂತ ಹೇಳ್ತಾರೆ. ಓಕೆ ಅಂತೇಳ್ಬಿಟ್ಟು ನೈಟು ನಮ್ಮ ಶಿಫ್ಟ್ ಚೇಂಜ್ ಆಗುತ್ತೆ. ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಮ್ಯಾನೇಜರ್ ಆಗ್ತಾರೆ. ಅವ್ರು ಮ್ಯಾನೇಜರ್ ಆದರೆ ಕೇಳಬೇಕಾ? ಆಗಲ್ಲ ಮೇಡಮ್, ಆಯಿತಾ, ಆಗಲ್ಲ. ಇವಾಗಲಾ ಕಾಫಿ ಮಾಡೋಕೆ ಆಗಲ್ಲ ಮೇಡಮ್, ಬೆಡ್ ರೆಡಿ ಮಾಡೋಕೆ. ಓಕೆ, ಬೆಡ್ ಬೇಕಾದ್ರೆ ರೆಡಿ ಮಾಡ್ಕೊಡ್ತೀವಿ ಅಂತೇಳಿ ಹೇಗೋ ಬೆಳಿಗ್ಗೆ ಮಾಡ್ತಾರೆ. ಬೆಳಿಗ್ಗೆ ಆದ ತಕ್ಷಣವೇ ಮತ್ತೆ ಇವ್ರದ್ದು ಕೋಟ್ಲೆ ಸ್ಟಾರ್ಟ್ ಆಗುತ್ತೆ. ಓಕೆ, ಎಲ್ಲರೂ ಟಿಫನ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ, ಅವರಿಗೆ ಒಂದು ಹಾರ್ಲಿಕ್ಸ್ ಕೊಡೋಕ್ಕೆ ಅವ್ರು ಕೊಡೋ ಪಾಡಿದೆಯಲ್ಲ, ಅಯ್ಯಯ್ಯೋ ಅಂದರೆ ಚೆನ್ನಾಗಿ ಮೇಯಿಸ್ಬಿಟ್ರು ಮಾತ್ರ. ಅಂದರೆ ನಾನು ಇದನ್ನೇ ಹೇಳಿದ್ದು ಏನು ಗೊತ್ತಾ, ಉಗ್ರಂ ಮಂಜು, ಗೌತಮಿ, ಚೈತ್ರ ಕುಂದಾಪುರ ಅವರು, ಐಶ್ವರ್ಯ ಮನಸ್ಸು ಮಾಡಿದ್ದಿದ್ರೆ ಅವ್ರು ಬರೀ ಕುತ್ಕೊಂಡು ತಿನ್ನೋದ್ರಲ್ಲೇ ಇದ್ರು, ಬರೀ ತಿನ್ನೋದು ಮಾಡಿಸ್ಕೊಂಡು ತಿನ್ನೋದ್ರಲ್ಲೇ ಇದ್ರು ಬಿಟ್ಟರೆ ಎಂಟರ್ಟೈನ್ಮೆಂಟ್ ಕಡೆ ಅವ್ರ ಗಮನನೇ ಕೊಡಲಿಲ್ಲ ಆಯ್ತಾ. ಅವ್ರು ಅಕಸ್ಮಾತ್ ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಟ್ಟಿದ್ದಿದ್ರೆ ಸೂಪರ್ ಡೂಪರಾಗಿ ಮಾಡ್ಬೋದಿತ್ತು. ಬಟ್ ಎಂಟರ್ಟೈನ್ಮೆಂಟ್ ಕಡೆ ಅವ್ರ ಗಮನನೇ ಕೊಡಲಿಲ್ಲ. ಓಕೆ, ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಹೇಳ್ತಾರೆ, ನೀವು ಟೂ ಸ್ಟಾರ್ ಥರ ಕೊಡ್ಬೋದು ಒಬ್ಬೊಬ್ಬರಿಗೆ ನೀವು ಅಂತೇಳಿ. ಅವಾಗ ಪ್ರತಿಯೊಬ್ಬರು ಹೋಗೋಗಿ ಸ್ಟಾರ್ ಕೊಡ್ತಾರೆ. ರಜತ್ ಅವರಿಗೆ ಒಂದೇ ಒಂದು ಟಾಸ್ಕ್ ಸ್ಟಾರ್ ಕೊಡ್ತಾರೆ, ವಿಕ್ರಮ್ ಅವರಿಗೆ ಟೂ ಏನೋ ಸ್ಟಾರ್ ಕೊಡ್ತಾರೆ ಅಷ್ಟೇ. ನಾನು ಒಂದು ವಿಷಯ ಹೇಳೋದು, ರಜತ್ ತ್ರಿವಿಕ್ರಮ್ ಅವರು ಸೂಪರ್ ಡೂಪರಾಗಿ ಮಾಡಿದ್ದಾರೆ, ಅವ್ರಿಗೆ ಯಾಕೆ ನೀವು ಕೊಡಲಿಲ್ಲ ಸ್ಟಾರ್ನ? ಇಲ್ಲಿ ನಾನು ಹೇಳ್ದಂಗೆ ಗೊತ್ತಾ, ಪರ್ಸನಲ್ಲಾಗಿ ತಗೊಂಡು ಹೋಗ್ಬೇಡಿ. ಸ್ಟಾರ್ ಅವ್ರು ಮಾಡಿರೋ ಒಂದು ಆಯ್ತಾ ಕೆಲ್ಸಕ್ಕೆ ಕೊಡಿಯಲ್ಲ ಸ್ಟಾರ್. ಯಾಕೆ ತ್ರಿವಿಕ್ರಮ್ ಅವ್ರು ಸೂಪರಾಗಿ ಮಾಡ್ಲಿಲ್ವಾ? ಹಾಂ, ಕೊಡಿ ಸ್ಟಾರು. ಹ್ಞೂ ರಜತ್ ಸೂಪರಾಗಿ ಮಾಡ್ಲಿಲ್ವಾ? ನೀವು ಸ್ಟಾರ್ ಕೊಡೋಕೆ ಹಿಂದೆ ಮುಂದೆ ನೋಡಿದ್ರೆ ನಿಮಗೂ ಅವ್ರು ಹಂಗೆ ಮಾಡ್ತಾರೆ ಕೊನೆಗೆ ಸ್ಟಾರ್ ಕೊಡೋತ್ತಿಗೆ.
ನನಗೇನೋ ಅದು ಇಷ್ಟ ಆಗಲಿಲ್ಲ. ಯಾಕೆಂದ್ರೆ ರಜತ್, ತ್ರಿವಿಕ್ರಮ್, ಮೋಕ್ಷಿತ ಎಲ್ಲರೂ ಕೂಡ ಸೂಪರ್ ಡೂಪರಾಗಿ ಮಾಡಿದ್ದಾರೆ. ಅವರಿಗೂ ಟಾಸ್ಕ್ ಸಿಗಬೇಕಾಗಿದ್ದೇನೆ. ಬಟ್ ಯಾಕೋ ಟಾಸ್ಕ್ ಟಾಸ್ಕ್ ಅಂತೀನಿ ಸಾರಿ, ಸ್ಟಾರ್ ಕೊಡೋಕ್ಕೇನೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಓಕೆ, ಅದಾದ ನಂತರ ನಮ್ಮ ಬಿಗ್ ಬಾಸ್ ಹೇಳ್ತಾರೆ, ಓಕೆ ಇದೇ ರೀತಿ ಆಯಿತಾ, ಏನು ಐಷಾರಾಮಿ ರೆಸಾರ್ಟ್ ಟಾಸ್ಕ್ ಮುಂದುವರಿಯುತ್ತೆ, ವೀಕ್ಲಿ ಟಾಸ್ಕ್ ಇದೇ ರೀತಿ ಮುಂದುವರಿಯುತ್ತೆ. ಈಗ ನೀವು ಸಫಲ್ ಆಗಬೇಕು. ಅವರು ಅಂದರೆ ನಿನ್ನೆ ಆಯಿತಾ ಗೆಸ್ಟ್ ಆಗಿದ್ದಂಥವ್ರು ಇವತ್ತು ಸ್ಟಾಫ್ ಆಗಬೇಕು, ಸ್ಟಾಫ್ ಆಗಿದ್ದಂತಹ ತಂಡ ಗೆಸ್ಟ್ ಆಗಬೇಕು ಅಂತಾರೆ. ಅಪ್ಪ ಆವಾಗ ನೋಡಿ ಆಯಿತಾ ಸ್ಟಾರ್ಟ್ ಆಗ ಅಲ್ಲೇ ವಿಶಾಲ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ರಜತ್ ಅವರು. ಸೂಪರ್ ಕಣ್ರಿ, ಸೂಪರ್ ಅಂದರೆ ಎಕ್ಸಲೆಂಟಾಗಿ ಮಾಡಿದರು. ಸ್ಟಾಫ್ಸ್ ಆಗಿದ್ದಾಗ್ಲೂ ಸೂಪರಾಗಿ ಮಾಡಿದರು. ಅದೇ ರೀತಿ ಗೆಸ್ಟಾಗೂ ಕೂಡ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಆಯಿತಾ, ತುಂಬ ಒಂದು ಕೋಆರ್ಡಿನೇಟಿಂಗ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ತ್ರಿವಿಕ್ರಮು, ಮೋಕ್ಷಿತ, ರಜತ್ತು, ಧನ್ರಾಜು, ಭವ್ಯಗೌಡ ಅವರೊಂದು ಕೋಆರ್ಡಿನೇಟಿಗಾಗಿ ಮಾತಾಡ್ಕೊಂಡು ಬಂದಿದ್ದೆ ಎಂಥ ಗತ್ತಾಗಿ ಬಂದರು, ಎಂಥ ಸ್ಟೈಲಿಶಾಗಿ ಬಂದರು. ಬಂದ ತಕ್ಷಣನೇ ಅಯ್ಯೋ ರಜತ್ ಎಲ್ಲಿದ್ದೆ ಗುರು ನೀನು ಇಷ್ಟು ದಿನ, ಓ ನಿನ್ನನ್ನು ರಜತ್ ದೇವನಿಂದ ಕರ್ಕೋಬೇಕಿತ್ತು, ನೀನು ಒಂಥರ ಈ ಆಟೋ ಬಾಂಬ್ ಇದ್ದಂಗೆ ಫುಲ್ ಪ್ಯಾಕೇಜ್, ನಿನ್ನ ಹತ್ರ ಎಲ್ಲದನ್ನೂ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಕಾಮಿಡಿ ಆಯಿತಾ, ನೀನೊಂಥರ ಹೀರೋ ಹೀರೋ ವಿಲನಿಗೆ ವಿಲನು, ಕಾಮಿಡಿಯನಿಗೆ ಕಾಮಿಡಿಯನ್, ನೀನು ಸೂಪರ್. ರಜತ್ ಮಾತ್ರ ನೆಕ್ಸ್ಟ್ ಲೆವೆಲ್. ರಜತ್ ಮತ್ತು ಮೋಕ್ಷಿತ ಕಾಂಬಿನೇಷನ್ನು ಹಿಟ್ಟಾಗಿದೆ, ಸೂಪರಾಗಿದೆ. ಇವತ್ತು ಟ್ವಿಟ್ಟರಲ್ಲಿ ನಿನ್ನೆಯಿಂದ ಫುಲ್ಲು ಟ್ರೆಂಡು. ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಅದೇ ರೀತಿ ಧನ್ರಾಜ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಫುಲ್ ಟ್ರೆಂಡಲ್ಲಿದ್ದಾರೆ. ಮಸ್ತ್ ಮಜಾ ಮಾಡಿದ್ರು, ಮಸ್ತ್ ಮಜಾ ಎಪಿಸೋಡ್ ನೋಡೋತ್ತಿಗೆ ಮಸ್ತ್ ಮಜಾ. ನಾವು ಯಾವುದೇ ಒಂದು ಇರಿಟೇಷನ್ ಇಲ್ದಂಗೆ ತುಂಬ ಸೂಪ್, ಎಲ್ಲೂ ಲ್ಯಾಗ್ ಇಲ್ಲ, ಎಲ್ಲೂ ಲ್ಯಾಗ್ ಇಲ್ಲ. ತಗ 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 ಕೊಡ್ತೀನಿ ಅಂತ ಕೊಡ್ತಾ ಇದ್ರು ರಜತ್ ಅವರು. ಆ ಮೋಕ್ಷಿತ ಅಂತೂ ರೆಡ್ ಸ್ಯಾರಿ ಒಳ್ಳೆ ಗೊಂಬೆ ಗೊಂಬೆ ಕಂಡಂಗೆ ಕಾಣ್ತಾ ಇದ್ರು. ಅವರು ಪಾರ್ಟಿಸಿಪೆಂಟು ಅಷ್ಟೇ ತುಂಬ ಚೆನ್ನಾಗಿತ್ತು. ರಜತ್ತು, ತ್ರಿವಿಕ್ರಮು, ಮೋಕ್ಷಿತ ಈ ಮೂರೂ ಜನದ ಕಾಂಬಿನೇಷನ್ನು ನೆಕ್ಸ್ಟ್ ಲೆವೆಲಲ್ಲಿತ್ತು. ಧನ್ರಾಜು ಅಷ್ಟೇ ಸೂಪರ್ ಡೂಪರಾಗಿ ಮಾಡಿದರು. ಅದೇ ರೀತಿ ಭವ್ಯಗೌಡನು ಸೂಪರ್ ಡೂಪರಾಗಿ ಮಾಡಿದರು. ನಾನು ಈ ಈ ಈ ಥರ ಒಂದು ಎಪಿಸೋಡ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಎಪಿಸೋಡ್ ಹಿಂಗಿರಬೇಕು, ನೋಡುವಂಥವ್ರು ಕೂತಿದ್ದ ಜಾಗದಲ್ಲಿ ಬಿದ್ದು ಬಿದ್ದು ನಗಬೇಕು, ಹಂಗಿತ್ತು. ಸೂಪರ್ ಡೂಪರಾಗಿ ಮಾಡಿದರು. ಯಾಕೆಂದರೆ ಒಂದು ಎಪಿಸೋಡು ಇಂಥ ಟಾಸ್ಕ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ಯೂಸ್ ಮಾಡ್ಕೋಬೇಕು ಆಯಿತಾ. ಸೂಪರಾಗಿ ಮಾಡಿದರು, ನೆಕ್ಸ್ಟ್ ಲೆವೆಲ್. ಅಯ್ಯೋ ನಮ್ಮ ರಜತ್ ಅವರು ಬರ್ತಿದ್ದಂಕನೆ ಮೋಕ್ಷಿತನ ತೊಡೆ ಮೇಲೆ ಕುತ್ಕೊಳಕ್ಕೆ ಹೋಗೋದೇನು, ನೀನು ಚೆನ್ನಾಗಿದ್ದೆ ಅದಕ್ಕೆ ನಿನ್ನ ಪಕ್ಕದಲ್ಲಿ ಕೂತಿದ್ದೀನಿ ಅನ್ನೋದೇನು, ಆ ಕಾಂಬಿನೇಷನ್ನು, ಆ ಮಾತಾಡೋ ರೀತಿ, ಅಯ್ಯೋ ಸೂಪರ್. ಆಮೇಲೆ ತ್ರಿವಿಕ್ರಮ್ ಮತ್ತು ರಜತ್ ಕಾಂಬಿನೇಷನ್ನು ನೋಡೋಕ್ಕೆ ಥ್ರಿಲ್ಲಿಂಗ್ ಆಗಿತ್ತು, ಒಂಥರ ಬ್ಲಾಸ್ಟರ್ ಎಪಿಸೋಡು ಸಖತ್ತಾಗಿತ್ತು.
ನೋಡೋಕ್ಕೆ. ಅದೇ ರೀತಿ ಅವ್ರು ಎಷ್ಟು ಚೆನ್ನಾಗಿ ಎಲ್ಲ ಜಾಗನೂ ಯುಟಿಲೈಸ್ ಮಾಡ್ಕೊಂಡ್ರು, ಎಲ್ಲ ಕಡೆ ಫನ್ನು. ಅಯ್ಯೋ ವಾಶ್ರೂಮ್ನಂತೂ ಒಂದು ಕತೆ ಮಾಡಿಬಿಟ್ರು ಮೋಕ್ಷಿತಾ, ರಜತ್ ಮತ್ತು ತ್ರಿವಿಕ್ರಮ್ ಸೇರ್ಕೊಂಡು. ಅದಲ್ಲದೇನೆ ಆಯಿತಾ, ಏನು ವಾಷಿಂಗ್ ಅಂತ ಒಂದು ಟಾಸ್ಕ್ ಕೊಡ್ತಾರೆ ನಿನ್ನೆ ಆಯಿತಾ. ನಮ್ಮ ರಜತ್ತು ಮತ್ತು ತ್ರಿವಿಕ್ರಮ್ ಎಷ್ಟು ಚೆನ್ನಾಗಿ ಬಟ್ಟೆ ತೊಳೆದ್ರು, ಎಷ್ಟು ನೀಟಾಗಿ ತೊಳೆದು ಒಗ್ದು ಒಣಾಕಿದ್ರು. ಬಟ್ ಇವತ್ತು ಅವೆರಡೂ ಕೆಲಸನೂ ಕರೆಕ್ಟಾಗಿ ಮಾಡಲಿಲ್ಲ, ಒಗೆಯೋದು ಮಾಡಲಿಲ್ಲ, ಐರನಿಂಗು ಮಾಡಲಿಲ್ಲ. ಬಟ್ ಐಶ್ವರ್ಯ ಒಬ್ಬರು ಮಾತ್ರ ಮೋ ಮೋಕ್ಷಿತನ್ಗೆ ಮಸಾಜ್ ಮಾಡಿದ್ದು, ಸ್ವಲ್ಪ ಕುಕ್ ಮಾಡಿಕೊಟ್ಟಿದ್ದೆಲ್ಲ ಚೆನ್ನಾಗಿ ಮಾಡಿದರು. ಇಲ್ಲಿ ನಾವು ಓವರ್ ಆಗಿ ಹೇಳೋದು ಅಂದರೆ ಏನು ಗೊತ್ತಾ, ಈಗ ಮ್ಯಾನೇಜರ್ ಆಗಿದ್ದಂತಹ ಗೌತಮಿ ಅವರು ಕೆಲವೊಂದು ಕಡೆ ಸಫಲ್ ಮಾಡಬೇಕಿತ್ತು. ಅಂದರೆ ಯಾರನ್ನ ಎಲ್ಲಿಗೆ ಬಿಟ್ಟರೆ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ ಮಾಡಿದಿದ್ರೆ ಇನ್ನೂ ಸೂಪರಾಗಿರೋದು. ಉಗ್ರ ಮಂಜು ಇವ್ರ ಹತ್ರಕ್ಕೆ ಬರೋಕ್ಕೆ ಹೋಗಲಿಲ್ಲ, ಒಳ್ಳೆ ಸೈಡ್ ಆಗಿಬಿಟ್ರು. ಯಾಕೆ ಅಂದರೆ ಗೊತ್ತು ಉಗ್ರ ಮಂಜುಗೆ ನಾನು ಇವ್ರ ಹತ್ರಕ್ಕೆ ಹೋದರೆ ಹಾಕೊಂಡು ಗುಮ್ತಾರೆ ಅಂತೇಳಿ. ಅದಕ್ಕೆ ಉಗ್ರ ಮಂಜು ಏನು ಮಾಡಿಬಿಟ್ರು, ಸೈಡಿಗೆ ಹೋಗ್ಬಿಟ್ರು. ಅವ್ರು ಇವ್ರ ಹತ್ರನೇ ಬರಲಿಲ್ಲ ಆಯಿತಾ. ಬಟ್ ಇವ್ರು ಏನು ಗೊತ್ತಾ, ತಿಂತ ಊಟ ಮಾಡ್ತಾ ಕುತ್ಕೊಂಡು ಕಾಲ ಕಳೀಲಿಲ್ಲ. ಅದು ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ರಜತ್ತು, ಧನರಾಜು, ಇವ್ರು ಯಾರು ಕೂಡ ಭವ್ಯ ಕೂಡ ತಿಂತ ಕಾಲ ಕಳೀಲಿಲ್ಲ, ಒಂದು ಜಾಗದಲ್ಲಿ ಕುತ್ಕೊಳ್ಳಿಲ್ಲ, ಒಂದು ಜಾಗದಲ್ಲಿ ಮಲ್ಕೊಳ್ಳಿಲ್ಲ. ಅಯ್ಯಯ್ಯೋ ತಕದಿಮಿತಾನೆ ಜಿಂತ ಜಿಂತ ಸೂಪರಾಗಿ ಇಡೀ ಮನೆ ಯುಟಿಲೈಸ್ ಮಾಡ್ಕೊಂಡ್ರು. ಎಲ್ಲರಿಗೂ ಕೂಡ ಆಯಿತಾ ಎಂಟರ್ಟೈನ್ಮೆಂಟು ಅನ್ನೋದು ಏನು ಅನ್ನೋದನ್ನು ತೋರಿಸ್ಕೊಟ್ರು ರಜತ್. ಎಂಟರ್ಟೈನ್ಮೆಂಟ್ ಅಂದರೆ ಇರಬೇಕಿದು, ಇದು ಬಿಗ್ ಬಾಸ್ ಮನೆ, ಇಲ್ಲಿ ನಾವು ಗೇಮ್ ಆಡೋಕೆ ಬಂದಿರೋದು, ನಾವು ಗೇಮ್ ಆಡಬೇಕು. ನೋಡೋಕ್ಕೆ ಮಾತ್ರ ಬಿಂದಾಸಾಗಿತ್ತು, ಹಿಂಗಿತ್ತು, ಈ ಲೆವೆಲಿಗಿತ್ತು ಟಾಸ್ಕ್. ಸೂಪರಾಗಿ ಮಾಡಿದರು. ಟೆನ್ ಆಫ್ ಟೆನ್ನು ಅಂತ ಕೊಡೋದಾದರೆ ಟೆನ್ ಔಟ್ ಆಫ್ ಟೆನ್ ಅಂದರೆ ನಾನು ರಜತ್ತು, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತೀನಿ, ರ ನಮ್ಮ ಧನರಾಜ್ ಅವ್ರಿಗೆ ಕೊಡ್ತೀನಿ. ಸೂಪರಾಗಿ ಬಿದ್ದಿದ್ದ ಜಾಗದಲ್ಲಿ ನಗು ತಡಿಯೋಕ್ಕಾಗ್ತಾ ಇಲ್ಲ. ಮನುಷ್ಯ ಏನು ಒದ್ದಾಡ್ತಾ ಇದ್ದಾನೆ, ಏನು ಕೂತಿದ್ದ ಜಾಗದಲ್ಲಿ ಕೂತ್ಕೊಳ್ತಾ ಇಲ್ಲ ಆಯಿತಾ. ಹಿಂಗಿತ್ತು, ಹಾಕೊಂಡು ಗುಮ್ತಾ ಇದ್ದ. ಆಮೇಲೆ ಮೋಕ್ಷಿತನ ಬಗ್ಗೆನೂ ಹೇಳ್ಬೇಕು, she is very ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದ್ರು. ತುಂಬ ಚೆನ್ನಾಗಿ ಅವ್ರಿಗೆ ಕೊಟ್ಟಿದ್ದಂಥದ್ದನ್ನು ಒಂದು ಹೀರೋಯಿನ್ ಥರ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದರು ಗೊತ್ತಾ. ಆ ಸ್ಯಾರಿ ಇರ್ಬೋದು, ಅವ್ರು ನಡ್ಕೊಳ್ಳೋ ರೀತಿ ಇರ್ಬೋದು, ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದರು. ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತನ ನೋಡೋದ್ರಲ್ಲೇ ಕಳೆದೋಗ್ಬಿಟ್ರು ಅಂತ ಅನ್ಬೋದು. ಅವ್ರ ಕಣ್ಣು ಎಲ್ಲೂ ಇಲ್ಲ, ಬರೀ ಮೋಕ್ಷಿತನ ನೋಡೋದ್ರಲ್ಲೇ ಕಣ್ಣು ಆಯ್ತು. ಯಾಕೆಂತಂದರೆ ಈ ಒಂಥರ ಆ ಇನೋಸೆಂಟ್ ಲುಕ್ ಇದೆಯಲ್ಲ ತ್ರಿವಿಕ್ರಮ್ ಅವರು, ನನಗೆ ತುಂಬ ಇಷ್ಟ ಆಯಿತು. ಆ ಇನೋಸೆಂಟಾಗಿ ನೋಡ್ತಾರಲ್ಲ, ಅದರಲ್ಲಿ ಯಾವುದೇ ಕಲ್ಮಶ ಆಗಲಿ ಮೈಂಡ್ ಗೇಮ್ ಆಗಲಿ ಏನೂ ಇಲ್ಲ. ಸುಮ್ಮನೆ ನೀವು ಇಲ್ಲಿದ್ದೆಲ್ಲ ಕಮೆಂಟ್ ಹಾಕ್ತೀರಾ ಮೈಂಡ್ ಗೇಮ್ ಮೈಂಡ್ ಎಂಥದ್ದು ಇಲ್ಲ. ಒಂದು ಹುಡುಗಿ ಇಷ್ಟ ಆದರೆ ಹೆಂಗೆ ನೋಡ್ತಾರೋ ಆ ರೀತಿ ನೋಡ್ತಾರೆ. ತುಂಬ ಕ್ಯೂಟಾಗಿರುತ್ತೆ ನೋಡೋಕ್ಕೆ, ತುಂಬ ಇಷ್ಟ ಆಯಿತು ನನಗಂತೂ. ಇವತ್ತಿನ ಎಪಿಸೋಡ್ ಇದೆಯಲ್ಲ ಸೂಪರ್ ಡೂಪರ್, ಮಸ್ತ್ ಮಜಾ ಮಾಡಿ ಅನ್ನೋ ರೀತಿ ಇತ್ತು. ನೋಡಿದಂತಹ ಎಲ್ಲ ಪ್ರೇಕ್ಷಕರಿಗೂ ಪೈಸಾ ವಸೂಲಾಗೋ ರೀತಿ ಇತ್ತು. ಒಂದು ಮೂವಿಗೆ ಹೋಗಿ ಆಯಿತಾ, ನಾವು ಹೇಗೆ ಕುತ್ಕೊಳ್ತೀವಿ ನೋಡಿ, ಎರಡೂವರೆ ಗಂಟೆ ಕುತ್ಕೊಂಡು ಮೂವಿ ನೋಡಿ ನಾವು ಕೊಟ್ಟಿದ್ದ ಮನಿ ಪೈಸಾ ವಸೂಲು ಅಂತೀವಲ್ಲ, ಅದೇ ರೀತಿ ಎಂಬತ್ತೇಳನೇ ಎಪಿಸೋಡ್ ಏನು ಬಿಗ್ ಬಾಸ್ ಎಪಿಸೋಡ್ ಇದೆಯಲ್ಲ, ಪೈಸಾ ವಸೂಲು ಅನ್ನೋ ರೀತಿ ಇತ್ತು, ಸೂಪರಾಗಿತ್ತು. ನೀವಿಲ್ಲಿ ತ್ರಿವಿಕ್ರಮ್ ಅವರು ಆಯಿತಾ, ಅವ್ರಿಗೆ ಕೊಟ್ಟಂಥದ್ದನ್ನು ಅವ್ರು ಚೆನ್ನಾಗಿ ನಿಭಾಯಿಸಿದ್ರು. ಮೋಕ್ಷಿತನೂ ಕೂಡ ಸೂಪರ್ ಡೂಪರ್. ಅಂದರೆ ಗ ನಮ್ಮ ರಜತ್ತು ಮೋಕ್ಷಿತ ಕಾಂಬಿನೇಷನ್ ಇದೆಯಲ್ಲ, ಸಖತ್ ಫನ್ನಿಯಾಗಿತ್ತು. ಅದನ್ನು ಅದು ನೋಡೋಕ್ಕೆ ಎಲ್ಲರಿಗೂ ಕೂಡ ಎಂಟರ್ಟೈನ್ಮೆಂಟ್ ಆಗೂ ಇತ್ತು, ಒಂಥರ ನಗು ತಾನಾಗೆ ಬರ್ತಾ ಇತ್ತು. ಅಂದರೆ ಆ ಲೋಕಲ್ ಲ್ಯಾಂಗ್ವೇಜ್ ಇದೆ ನೋಡಿ ರಜತ್ ಅವ್ರದ್ದು, ಆ ಲೋಕಲ್ ಲ್ಯಾಂಗ್ವೇಜ್ ಅದೆಲ್ಲ ಭಯಂಕರವಾಗಿತ್ತು. ಆ ಲೋಕಲ್ ಲ್ಯಾಂಗ್ವೇಜು ತುಂಬ ಆಯ್ತಾ ಜನಗಳನ್ನ ಸೆಳೆಯುವಂಥ ಲ್ಯಾಂಗ್ವೇಜ್ ಆಗಿತ್ತು. ಯಾಕೆಂದರೆ ನಾವು ಒಂಥರ ಲೋಕಲ್ ಜನರೇ. ಏಕೆಂತಂದರೆ ನಮ್ಮ ಕರ್ನಾಟಕದಲ್ಲಿ ಈ ಲೋಕಲ್ ಲ್ಯಾಂಗ್ವೇಜಿಗೆ ಆಯಿತಾ ಒಂದು ಮಹತ್ವ ಇದೆ. ಯಾಕೆಂದರೆ ತುಂಬ ಪಾಶಾಗಿ ಮಾತಾಡೋರನ್ನ ಇಷ್ಟಪಡೋದ್ಕಿಂತನೂ ಸ್ವಲ್ಪ ಲೋಕಲಾಗಿ ಮಾತನಾಡೋರನ್ನ ನಾವು ಬೇಗ ಇಷ್ಟಪಟ್ಬಿಡ್ತೀವಿ. ಯಾಕೆಂದರೆ ಅದು ಅದೊಂದು ನಮ್ಮ ಭಾಷೆಗಿರುವಂಥ ಒಂದು ಗತ್ತು. ಈ ಕನ್ನಡನ ಲೋಕಲಾಗಿ ಮಾತನಾಡಿದರೆ ಅದಕ್ಕಿರುವ ಗತ್ತೇ ಬೇರೆ. ಹಂಗಾಗಿ ರಜತ್ ಇವತ್ತಿನ ಎಪಿಸೋಡಲ್ಲಿ ರಜತ್ ಆಗ್ಬೋದು, ತ್ರಿವಿಕ್ರಮು, ಮೋಕ್ಷಿತ, ಆಮೇಲೆ ಧನ್ರಾಜು, ಭವ್ಯಗೌಡ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ ಅಂತೀನಿ. ಹಾಗಾಗಿ ಈ ಎಪಿಸೋಡು ಬ್ಲಾಕ್ ಬಸ್ಟರ್ ಅಂತೀನಿ. ನನ್ನ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.